ಗುರು ಬೃಹಸ್ಪತಿ ಅಥವಾ ಜುಪಿಟರ್ ಅಂತ ಏನು ಕರಿತೀವಿ ನಾವು, ಬಿಗ್ಗೆಸ್ಟ್ ಪ್ಲಾನೆಟ್ ಅಂತ ಗೊತ್ತು. ಗುರು ಅಂತ ನಮ್ಮ ಪುರಾಣಗಳಲ್ಲಿ ಹುಡ್ಕೊಂಡು ಹೋದಾಗ ಯಾರು ಈ ಬೃಹಸ್ಪತಿ ಅಂದರೆ ಅಂಗೀರಸ ಋಷಿಯ ಪುತ್ರ ಅಂತ ಗೊತ್ತು. ಗುರು ಅನುಗ್ರಹ ನಮ್ಮೆಲ್ಲರಿಗೂ ಬೇಕು. ಗುರುಬಲ ಒಂದಿಷ್ಟು ವರ್ಷಕ್ಕೆ ಒಂದ್ಸಲ, if I am not wrong, 12 ವರ್ಷಕ್ಕೆ ಒಂದು ಸಲ ಒಬ್ಬ ವ್ಯಕ್ತಿಗೆ ಸಿಗತ್ತೆ ಅಲ್ವಾ ಸರ್? ಆ ಒಂದು ವರ್ಷ ಒಂಥರ ರಾಜಯೋಗ ಅನುಭವಿಸಬಹುದು ಅಂತ ಗುರು ಉಚ್ಚನಾಗಿದ್ದಾಗ. ಆದರೆ ಇದೇ ಗುರು ಅಧಿಪತಿಯಾಗಿರುವಂಥ ಪರಾಭವ ಸಂವತ್ಸರ ಅಷ್ಟು ಪಾಸಿಟಿವ್ ಆಗಿ ಎಲ್ಲೂ ನೋಡ್ತಾ ಇಲ್ಲ ನಾನು ಈ ಸಂವತ್ಸರದ ಬಗ್ಗೆ. ಯಾಕಿರಬಹುದು?
ಇಡೀ ನವಗ್ರಹ ಮಂಡಲದಲ್ಲಿ ಇದು ಐದನೇ ಗ್ರಹ, ಅತಿ ದೊಡ್ಡ ಗ್ರಹ ಗುರುಗ್ರಹ. ದೇವತೆಗಳು ಕೂಡ ತಪ್ಪು ಮಾಡ್ತಾರಂತೆ. ದೇವತೆಗಳು ತಪ್ಪು ಮಾಡ್ತಾರೆ. ಆದ್ದರಿಂದ ಗೊತ್ತೋ ಗೊತ್ತಿಲ್ಲೋ ಮಾಡುವಂಥ ತಪ್ಪುಗಳನ್ನು ಸರಿಯಾಗಿ ಗೈಡ್ ಮಾಡಿ, ಕೋಚ್ ಮಾಡಿ, ಮೆಂಟ್ರಿಂಗ್ ಮಾಡಿ ಅವರನ್ನು ಸನ್ಮಾರ್ಗದಲ್ಲಿ ತಗೊಂಡು ಹೋಗ್ಲಿಕ್ಕೆ ಬೃಹಸ್ಪತಿ ದೇವತೆಗಳಿಗೆ ಗುರು ಆದರು ಅಂತ ಹೇಳುತ್ತೆ.
ದೇವಗುರು ಬೃಹಸ್ಪತಿ.
ಆದ್ದರಿಂದ ದೇವಗುರು ಅಂತ ಕರೀತಾರೆ ಅವ್ರಿಗೆ ಬೃಹಸ್ಪತಿ. ಇವರು ದೇವಲೋಕಕ್ಕೆ ಮಾತ್ರ ಮೀಸಲಾಗಿದ್ದಾರೆ. ಆದರೆ ಈ ಬ್ರಹ್ಮಾಂಡ ಪುರಾಣದ ಪ್ರಕಾರ ಈ ಭೂಲೋಕ ಕೂಡ ಒಂದು ಸೃಷ್ಟಿ. ಇದರಲ್ಲಿ ಸಕಲ ಚರಾಚರ ವಸ್ತುಗಳು ಸೃಷ್ಟಿ ಮಾಡಿಟ್ಟಿದ್ದಾರೆ. ಇವ್ರನ್ನ ಅಜ್ಞಾನದಲ್ಲಿದ್ದಾಗ ಜ್ಞಾನ ಮಾರ್ಗಕ್ಕೆ ತರಲಿಕ್ಕೆ ಯಾರಾದರೂ ಒಬ್ಬರನ್ನ ನಾವು ಮೆಂಟರು, ಕೋಚು, ಗೈಡು, ಗುರು ಅಂತ ಕಳಿಸ್ಬೇಕು ಅಂತ ಒಂದು ಇಂದ್ರನ ಒಡ್ಡೋಲಗದಲ್ಲಿ ಕೃತಯುಗದಲ್ಲೇ ತೀರ್ಮಾನ ಆಗತ್ತೆ. ಬೃಹಸ್ಪತಿಗಳು ವಿಷ್ಣು ಹತ್ರ ಪ್ರಾರ್ಥನೆ ಮಾಡ್ತಾರೆ. ಆಗ ವಿಷ್ಣು ಹಲವಾರು ಅವತಾರ, ಸನಕ ಸನಂದ ಸನತ್ಕುಮಾರ್ಗಳಾಗಿ ಆರನೇ ಅವತಾರ ದತ್ತಾತ್ರೇಯರಾಗಿ ಬರ್ತಾರೆ. ಅಂದರೆ ದಶಾವತಾರ ಆಗೋಕ್ಕೆ ಮುಂಚೆನೇ ಗುರು ಭೂಮಿಗೆ ಅವತರಿಸ್ಬಿಡ್ತಾರೆ. 19ನೇ ತಾರೀಕು ಮಾರ್ಚ್ 2026ಕ್ಕೆ ಈ ಸಂವತ್ಸರ ಪ್ರಾರಂಭ ಆಗುತ್ತೆ. ಈ ಸಂವತ್ಸರದಲ್ಲಿ ದ್ರವ್ಯಗಳನ್ನು ಸಂಗ್ರಹ ಮಾಡೋಕ್ಕಾಗಲ್ಲ, ಮೂರ್ಖರುಡ್ತಾರೆ ಅಂತೆಲ್ಲ ಹೇಳಿ. ಈಗ ಒಂದು ಗೋತ್ರದಲ್ಲಿ ಯಾರೋ ಒಬ್ಬ, ಈಗ ನಾನೇ ಅಥವಾ ನಮ್ಮ ತಂದೆನೋ ನಮ್ಮ ತಾತನೋ ಮುತ್ತಾತನೋ ಗುರುಗೆ ತೊಂದರೆ ಮಾಡಿದರೆ, ಗುರುಗೆ ಬೈದಿದ್ರೆ, ಗುರುಗಳನ್ನು ಅಪಪ್ರಚಾರ ಮಾಡಿದ್ರೆ ಅವ್ರ ಬಗ್ಗೆ ಈ ಥರದಲ್ಲಿ ಏನಾದರೂ ನಮ್ಮ ಗೋತ್ರದಲ್ಲಿ ನಡೆದಿದ್ರೆ ಅಂಥ ಮಕ್ಕಳು ಆ ಗೋತ್ರದಲ್ಲಿ ಈ ವರ್ಷ ಹುಡ್ತಾರೆ. ಅದಕ್ಕೆ ಬಡತನ ಇದ್ರೂ ಪರವಾಗಿಲ್ಲ, ಊಟ ಇಲ್ಲ ಅಂದ್ರೂ ಪರವಾಗಿಲ್ಲ, ಆಸ್ತಿ ಅಂತಸ್ತು ಇಲ್ಲಾದ್ರೂ ಪರವಾಗಿಲ್ಲ, ಗುರು ಶಾಪ ಗೋತ್ರದಲ್ಲಿ ಇರಬಾರ್ದು.